ಹಸಿರು ಗಾಜಿನ ಬಳಿಗಳಿ, ಸ್ತ್ರೀ ಕುಲದ ಶುಭ ಸ್ವರಗಳಿ, ಈ ಕೈಗಳಿಗೆ ಶೃಂಗಾರವೇ, ನೀವು ಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನಿಮ್ಮದಮ್ಮ.
ಹಸಿರು ಗಾಜಿನ ಬಳೆಗಳಿ.
ಹಸಿರು ಗಾಜಿನ ಬಳಿಗಳಿ.
ಯವ್ವ, ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಬಳಿರಿ ಬಳಿ ಬಳಿ ಬೇಕೇನ್ರಿ ಅಕ್ಕಾರ? ಅವರ ಬಳಿ ಬೇಕೇನ್ರಿ?
ಅಯ್ಯೋ, ಎಂತ ಚಂದ ಚಂದ ಅದಾವ. ಬಂದ್ ಬಂದದ್ ಬಳಿ ತಗೊಂಡ ಬಿಡನ್ ತಡಿ ಒಂದ್ ಜೋಡಿ.
ತಂಗಿ ಬಳಿ ಬೇಕನ್ವಾ?
ಹ್ಞೂ ರೀ ಅಜ್ಜಾರ, ಇಳುರಿ ನೋಡ್ತೇನಂತ ಎಂತ ಬಳಿ ಅದಾವ ಅಂತೇಳಿ ತಗೋತೇನೆ, ಇಳುರಿ.
ನೋಡ್ ತಂಗಿ, ಯಾ ಕಲರ್ ಬೇಕು ನೋಡ್ ನಿನಗ, ಎಲ್ಲಾ ಬಣ್ಣದ್ದು ಅದಾವ ನನ್ನ ಕಡೆ ಬಳಿ.
ಗಿರ್ಜವ, ಅಲ್ಲಿ ನೋಡ್ದ ಪಾರಕ್ನ ಸಸಿ ಬಳಿ ತಗೋಕತ್ತಾಳ. ಬಳಗ್ಯಾರ ಬಂದಾನ, ನಡಿ ಹೋಗು ನಡಿ, ನಾವು ತಗೊಳ್ಳೋಣಂತ. ಏನ್ ಮಾಡಕತ್ತೀಯ ಸೋಗ್ಲಡಿ?
ಅತ್ತಿಯಾರ ಬಳಿ ಬಂದಾವ ನೋಡ್ರಿ, ಎಂತ ಚಂದ ಚಂದ ಬಳಿ ಅದಾವ್ರಿ ಅತ್ತಿಯಾರ, ಕೊಡಸ್ರಿ ನನಗೆ ಯಾ ಜೋಡಿನ. ನನಗ ಈ ಬಳಿ ನೋಡಿನಿ ಅಂದ್ರ ಏನ್ ನೆನಪಕ್ಕತ್ ಗೊತ್ತೇನ್ರಿ ಅತ್ತಿಯಾರ?
ಏನ್ ನೆನಪಕತ್ತಿ?
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ನಿನ್ನ ತವರೂರ ಅವನೇನು ಬಲ್ಲನು ಗೊತ್ತಿಲ್ಲ ಅವಗೆ ಗುರಿ ಇಲ್ಲ ಎಲೆಬಾರೆ ತೋರಿಸು ಬಾರೆ ನಿನ್ನ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾ ಆಕಿ ತವರಿಗೆ.
ಲೇ ಲೇ, ಏನದಿರ್ಲಿ ನೀವು ಹಾಡಾಕ ಕುಣಿಯಾಕ ಚಲೋನ ಮಾಡ್ಕೊಂಡ್ರಲ್ಲ, ಆ ಬಳಗ್ಯಾರ ಒಂದ್ ಮುಂದ್ ಹಾಡಕತ್ತಿರಲ್ಲಿ. ಇವ್ವ ಏನ್ ಹಾಡ್ತಾವು ಏನ್ ಕುಣಿತಾವ ಇವ್ಯಾಡು ತನ್ನಗ ನಿಂದಿರ್ತೀರೇನ? ಬೇಕಂದ್ರ ಬಳಿ ತಗೋರಿ, ಇಲ್ಲ ಅಂದ್ರ ಕಳಿಸ್ರ ಅವನ. ಹಾಡಾಕ ಕುಣಿಯಾಕ ಚಲೋ ಮಾಡಿದ್ರಲ್ಲ ಅವ್ನ ಮುಂದೆ.
ಖುಷಿ ಪಾರಕ್ಕ ಖುಷಿ, ಬಳಗಾರವನ್ ನೋಡಿ ತವ್ರ ಮನಿ ನೆನಪಾಗ್ಬಿಟ್ಟತಿ ನಿನ್ ಸೊಸಿಗೆ. ಆಕೆ ಹಾಡಕತ್ಲ, ಅದಕ್ಕೂ ನಾನು ಚಾಲು ಮಾಡಿಬಿಟ್ಟಿನಿ. ಖುಷಿ ಪಾರಕ್ಕ ಖುಷಿಗೆ ಹಾಡಕತ್ತೀವಿ.
ಆ ತಗೋಪ, ಇವ್ರು ಖುಷಿಗೆ ಹಾಡೋದು ಕುಣಿದು ಮಾಡ್ಕೊಂತ ನಿಂದ್ರವಲ್ರಿ ಇಲ್ಲೇ ಬಾಕಲಾಗ. ನೀ ಬಳಿ ತಗೊಂಡು ಹೋಗ್ಬಿಡು, ಇವ್ರೇನ್ ಬಳಿ ತಗೋದಿಲ್ಲ, ಬ್ಯಾಡ ತಗೋ ಹೋಗ್ಬಿಡ್ ನೀನು.
ಇಲ್ರಿ ಅತ್ಯಾರ, ಇನ್ನೊಮ್ಮೆ ಹಾಡುದಿಲ್ಲ ತಗೋರಿ, ಬಳಿ ಕೊಡಸ್ರಿ ಅತ್ಯಾರ.
ನೋಡ್ರಿ ಅಕ್ಕಾರ, ನಿಮಗೆ ಯಾವ ತರ ಬಳಿ ಬೇಕು ನೋಡ್ರಿ ಅಕ್ಕಾರ, ಎಲ್ಲಾ ತರದ ಬಳಿ ಅದಾವ್ರಿ ನನ್ನ ಕಡೆ.
ಗುಲಾಬಿ ಬಣ್ಣದ ಬಳಿ ಅದಾವ್ರಿ, ಕೆಂಪು ಬಣ್ಣದ್ದು ಅದಾವ್ರಿ, ನೀಲಿ ಬಣ್ಣದ್ದು ಅದಾವ್ರಿ, ಬೂದ್ ಬಣ್ಣದ್ದು ಅದಾವ್ರಿ, ಕೇಸರಿ ಬಣ್ಣದ್ದು ಅದಾವ್ರಿ. ಯಾ ಕಲರ್ ಬೇಕು ಹೇಳ್ರಿ ನಿಮಗೆ, ಎಲ್ಲಾ ಕಲರ್ ಬಣ್ಣದ ಬಳಿನೂ ಅದಾವ್ರಿ ನನ್ನ ಕಡೆ.
ಹಸಿರು ಬಣ್ಣದ್ದು ಇಲ್ಲ ಅಂತ?
ಅವು ಅದಾವ್ರಿ ಅಕ್ಕಾರ, ಹಸಿರು ಬಣ್ಣದ್ದು ಅದಾವ್ರಿ ನೋಡ್ರಿ.
ಹಸಿರು ಗಾಜಿನ ಬಳಿಗಳಿ, ಸ್ತ್ರೀ ಕುಲದ ಶುಭ ಸ್ವರಗಳಿ,
ಈ ಕೈಗಳಿಗೆ ಶೃಂಗಾರವೇ, ನೀವು ಗಲ್ಲೆಂದರೆ ಸಂಗೀತವೇ,
ನಿಲ್ಲದ ಗಾನ ನಿಮ್ಮದಮ್ಮ.
ಹಸಿರು ಗಾಜಿನ ಬಳೆಗಳಿ.
ಹಸಿರು ಗಾಜಿನ ಬಳಿಗಳಿ.
ಯವ್ವ ನಾ ಒಲ್ಲಿವ ಯವ್ವ, ಮತ್ತ ಒಟ್ಟು ಕೂಡ ಕುಣಿಯಾಕತ್ತು ನೋಡು.
ಪಾರಕ್ಕ, ನೀನು ಹಸಿರು ಕಲರ್ ಬಳಿ ಅಂದೆಲ್ಲ, ಅದಕ್ಕೆ ನನಗ ಪಟ್ ಅಂತೇಳಿ ಈ ಹಾಡ್ ನೆನಪಾಗ್ಬಿಡ್ತು. ಹ್ಮ್, ನೆನಪಾಗಿದ್ದನ್ನ ಮತ್ತೆ ಹಾಡ್ಲಿಲ್ಲ ಅಂದ್ರೆ ಏನೋ ಒಂಥರ ಹಳಾಳಿ ಅನಿಸ್ತತಿ, ಅದಕ್ಕ ಹಾಡಿಬಿಟ್ನಿ ಪರಕ್ಕ. ಹ್ಮ್, ಆಕಿ ಹಾಡಿಳಲ್ಲ, ನನಗೂ ತಡ್ಕೊಕಾಗ್ಲಿಲ್ಲ, ಮುಂದಿನ ದಿನ ನಾ ಹಾಡ್ಬಿಟ್ನಿ. ಅತ್ತಿಯಾರ, ನಾನು ಅವ್ರ ಜೊತೆ ದನಿ ಗುಡಿಸ್ಬಿಟ್ನ್ರಿ ಹಂಗ.
ಬಾರಿ ಹಾಡ್ತೀರಿ ನೋಡ್ರಿ ಅಕ್ಕಾರ, ನಿಮ್ ಓನ್ಯಾಗ ಮಸ್ತ್ ಅದಿರ್ ಬಿಡ್ರಿ ನೀವು. ಹಾಡ್ ಹಾಡೋದು, ಡ್ಯಾನ್ಸ್ ಮಾಡೋದು ಮಸ್ತ್ ಹಾಡ್ತೀರಿ ಅಕ್ಕಾರ. ಬಳಿ ಮ್ಯಾಲ ಒಂದೆರಡು ದಿನ ನಮ್ಮ ಅಂಗಡಿ ಕಡೆ ಬಂದ್ಬಿಡ್ರಿ ಅಕ್ಕಾರ. ಹಂಗ ನಿಮ್ ಹಾಡು ಡ್ಯಾನ್ಸ್ ನೋಡ್ಬಿಟ್ರ ಕಸ್ಟಮರ್ಗಳು ಹಂಗ ಜಾಸ್ತಿ ಬಂದ್ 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 ಬಳಿ ಒಯ್ತಾರ ನೋಡ್ರಿ ನಮ್ಮ ಅಂಗಡ್ಯಾಗ.
ಅಷ್ಟ ಮಾಡಿ ಪುಣ್ಯ ಕಟ್ಕೊಂಡ್ಬಿಡಿಯಪ್ಪ ನೀನು. ಕರ್ಕೊಂಡು ಹೋಗ್ಬಿಡಿ ಇವ್ರನ್ನ ನಿಮ್ಮ ಅಂಗಡಿಗೆ, ನಿನ್ ಜೊತೆನ ಕರ್ಕೊಂಡು ಹೋಗ್ಬಿಡಿ. ಈಗ ಈ ಬಿಡಾಡ್ಯಾರ ಕಾಟ ತಡಿಯಕ್ಕಾಗವಲ್ ನನಗ, ಏನ್ ಮಾಡ್ಲಿ ಅನ್ನಕತ್ತನಿ. ಕರ್ಕೊಂಡು ಹೋಗ್ಬಿಡು ಒಂದ್ ಎರಡು ದಿನ, ಆರಾಮ್ ಇರ್ತಾನ ನೋಡ್ ನಾನು. ಯಾಕಪ್ಪ ಬಳಗ್ಯಾರವ ಹಂಗ್ಯಾಕಂತಿ ನೀನು? ಹಾ ಬಾರಿ ಅದ್ ಹೇಳಿ ನೀನು. ಏನ ನಾವು ಖುಷಿಗೆ ಹಾಡಿರ ಹೆಂಗ್ ಮಾತಾಡ್ತೀಯ ನೀನು?
ಹ್ಮ್ ಬ್ಯಾಡ್ಲಿ, ಇವನಂತೆ ಬಳಿನ ತಗೋದ್ ಬೇಡ, ಹೋಗ್ಬಿಡು ನೀನು. ನಿಂದ್ರಾಕ ಹೋಗ್ಬೇಡಿ ಪಾರಕ್ಕನ್ ಮನಿ ಮುಂದೆ ಹೋಗ್ಬಿಡ್ನಿ.
ಅಯ್ಯೋ ಇಲ್ರಿ ಅಕ್ಕಾರ, ಹಂಗ ಅನ್ರಿ ನಾ ಇನ್ನ ಮಾತು ಬಾಯ್ ತಪ್ಪಿ ಹಂಗನ್ರಿ ಅಕ್ಕಾರ. ಇಲ್ಲಿ ತಗೋರಿ ಅಕ್ಕಾರ, ಏನ್ ಅನ್ನೋದಿಲ್ಲ. ನೀವು ಹಾಡುದು ಕುಣಿದು ಎಲ್ಲ ಮಾಡ್ರಿ ಅಕ್ಕಾರ. ಕಡೆಗೆ ಒಂದ್ ಡಜನರ ಬಳಿ ತಗೋರಿ ಅಕ್ಕಾರ ನನ್ನಂತೆಕ. ಮುಂಜಾನಾಗ ಬಂದೇನ್ರಿ ಅಕ್ಕಾರ ಈ ಊರಿಗೆ, ಒಬ್ರು ಬಳಿ ತಗೋವಲ್ರಿ, ವ್ಯಾಪಾರನ ಆಗಿಲ್ರಿ ಅಕ್ಕಾರ. ನೀವಾರ ಬೋನ್ಗಿ ಮಾಡ್ರಿ.
ಹ್ಮ್ ಹ್ಮ್ ಆತ್ ಬಿಡಯಪ್ಪ, ತಗೋತಾರಂತ. ಅಷ್ಟೇ ಯಾಕೆ ಇದನ್ ಮಾಡ್ಕೋತಿ ನೀನು? ಹಂಗ ಏನ ಅಂದಿ ಬಾಯ್ ತಪ್ಪೆ. ಏ ಹೋಗ್ಲಿ ಬಿಡ್ಲೆ, ತಗೋರಿ ಬಳಿ ತಗೋರಿ, ನಿಮಗೆ ಎಂತ ಬೇಕು ನೋಡು. ಹಾ ನಮ್ ಪಾರಕ್ ಹೇಳಕತ್ತ ಅಂತೇಳಿ ಸುಮ್ನಾಗಿವಿ, ಇಲ್ಲ ಅಂದ್ರ ಬ್ಯಾರೇನ ಆಕಿತ್ತ ಕತಿ. ಚಂದದವಲ್ಲ ಗಿರ್ಜ ಬಳಿ ನೋಡಿ ಯಾವ ತಗೋತೀಯ? ನಾನ್ತ್ರೂ ಈ ಕೆಂಪ್ ಬಳಿ ತಗೋತೇನೆ. ಮೊನ್ನೆ ಸೀರೆ ತಗೊಂಡನಲ್ಲ, ಅದಕ್ಕೆ ಮ್ಯಾಚಕ್ಕ ಇವ್ ಇವನ್ನ ತಗೋತೇನೆ ನಾನು.
ನಾನು ಈ ಹಸಿರು ಬಳಿ ತಗೋತೇನೆ, ನನಗೆ ಹಸಿರು ಬಳಿ ಅಂದ್ರೆ ಭಾಳ ಇಷ್ಟ, ಅವನ್ನ ತಗೋತೇನೆ ನಾನು.
ನಾನು ಈ ಹಳದಿ ಕಲರ್ ತಗೋತೇನೆ. ಮೊನ್ನೆ ನಮ್ಮ ಸೀರೆ ಕೊಡ್ಸಾಳ ಹಳದಿ ಕಲರ್, ಅದಕ್ಕೆ ಮ್ಯಾಚ್ ಅಕ್ಕವು ಉಟ್ಕೊಂಡು ಈ ಬಳಿ ಹಾಕೊಂಡೆ ಅಂದ್ರೆ ಹಂಗ ಮನ ಮಿನ ಮಿನ ಮಿಂಚ್ತಾನ ನೋಡು. ಪಾರಕ ನೀ ತಗೋದಿಲ್ಲ, ನೀನು ಒಂದ್ ಜೋಡಿ ತಗೋರ. ಈ ನೀಲಿ ಕಲರ್ ತಗೋ ನೀನು, ನಿನ್ ಸೀರೆಗೆ ಇವಕ್ಕೆ ಮ್ಯಾಚ್ ಅಕ್ಕ ನೋಡು. ಯಾವಾಗಿದ್ರು ಆ ನೀಲಿ ಸೀರೆನ ಉಟ್ಕೊಂಡಿರ್ತೀಯಲ್ಲ ನೀನು, ಮ್ಯಾಚ್ ಅಕ್ಕ ನೋಡು ನಿನಗ. ಲೇ ಬಿಡಾಡಿ, ಒಂದ ಸೀರೆ ಉಟ್ಕೋತಿ ಯಾವಾಗಿದ್ರು ಅಂತೇಳಿ ಅನ್ಗಿಸ್ತೀಯನ ನನಗ? ನೀ ಏನು ಕಲರ್ ಕಲರ್ ಸೀರೆ ಉಟ್ಕೋತಿ, ನೀನು ಅದೊಂದು ಗುಲಾಬಿ ಸೀರೆನ ಉಟ್ಕೊಂಡಿರ್ತೀಯಲ್ಲ. ಇವ ಹೋಲ್ ಬಿಡ, ಇವ ಯಾವಾರ ತಗೊಂಡು ನಿನಗೆ ಇಷ್ಟ ಬಂದಿದ್ದು, ನನಗೆ ಇಷ್ಟ ಬಂದಿದ್ದು ನಾ ತಗೋತೇನೆ. ಆ ತಗೋರ್ಪಣ್ಣ, ರೇಟ್ ಹೇಳುಕ್ ಹೆಂಗ್ ಡಜನ್ ಕೊಡವ?
ನೋಡ್ರಿ ಅಕ್ಕಾರ, ನಾಯಿನ ಭಾಳ ತುಟ್ಟಿ ಹಿಡಿದ್ರಿ, ಅಗ್ದಿ ಸವಿ ಕೊಡ್ತೇನ್ರಿ ನಾ ಬಳಿ. ಇವು ಕೆಂಪ್ ಬಳಿ ಅದಾವಲ್ರಿ, ಇವು ನೂರು ರೂಪಾಯಿಕ ಡಜನ್ ರೀ ಇವು. ಇವು ಹಸಿರು ಬಳಿ ಅದಾವಲ್ರಿ, ಇವು ಎಂಬತ್ತು ರೂಪಾಯಿ ಡಜನ್ ರೀ. ಈ ಹಳದಿ ಏನದಾವಲ್ರಿ, ಇವು ದೀಡ್ ನೂರು ರೂಪಾಯಿಕ ಡಜನ್ ರೀ ಇವು.
ಏನ ಎಂಬತ್ತು ನೂರು ದೀಡ್ನೂರು ಏನಯ್ಯಪ್ಪ ನೀನು? ಏನ್ ಬಂಗಾರದ ಬಳಿ ಮಾರ್ದಂಗ ಆತಲ್ ನೀನು? ಏನ್ ಹೇಳ್ತಾನಂತ ಅಷ್ಟು ದುಡ್ಡು ಹೇಳುದ? ಮತ್ತು ಅಗದಿ ಸವಿ ಕೊಡ್ತೇನ್ರಿ ಅಂತೀಯಲ್ಪ, ಬಾ ತುಟ್ಟಿ ಅದು ಬಿಡ ಇವು.
ಈ ಅಕ್ಕಾರ ಅಷ್ಟೈತ್ರಿ ಅವಕ್ಕೂ ರೇಟ್, ನಮಗ ಅಷ್ಟು ಬಿದ್ದಿರ್ತೈತ್ರಿ ಅದು. ಮತ್ತೆ ಅಷ್ಟು ಕೊಡ್ಲಿಲ್ಲ ಅಂದ್ರೆ ಹೆಂಗ್ರಿ ಅಕ್ಕಾರ?
ಯಪ್ಪ ಅದೇನಾರ ಆಗಲ್ಪ, ನಿಮಗೆ ಎಷ್ಟಾರ ಬೀಳ್ವಲ್ದು. ಐವತ್ತು ರೂಪಾಯಿ ನೋಡು. ಕರೆ ಅಂದ್ರೆ ನಾವು ನಲ್ವತ್ತು ರೂಪಾಯಿ ಕೊಡ್ಬೇಕು. ಏನೋ ಇಲ್ಲಿ ಮಟ ಇದನ್ನ ಹೊತ್ಕೊಂಡು ಬಂದಿ ಅಂತ ಹೇಳಿ ಐವತ್ತು ರೂಪಾಯಿ ಡಜನ್ ನೋಡು.
ಅಕ್ಕಾರ ಭಾಳ ಸವಿ ಆತ್ರಿ ಐವತ್ತು ರೂಪಾಯಿ ಅಂದ್ರೆ. ನೋಡ್ರಿ ಅಕ್ಕಾರ, ಏ ಎಪ್ಪತ್ತರ ಕೊಡ್ರಿ ಅಕ್ಕಾರ.
ಇಲ್ಲಿ ಬಿಡಪ್ಪ, ಐವತ್ತು ರೂಪಾಯಿ ಲಾಸ್ಟ್. ಏನ ನಾನು ನಲ್ವತ್ತು ಹೇಳಾಕತ್ತಿದ್ನಿ, ಮತ್ತೆ ಈಕಿ ಕಲ್ಲವ ಐವತ್ತು ಹೇಳ್ಯಾಳು, ಐವತ್ತು ರೂಪಾಯಿ ಲಾಸ್ಟ್ ನೋಡು.
ಅಕ್ಕಾರ ಈ ಕೆಂಪು ಮತ್ತು ಹಸಿರು ಕೊಡ್ತೇನೆ ರೀ ಐವತ್ತು ರೂಪಾಯಿಗೆ. ಈ ಹಳದಿ ಬಳಿ ಐವತ್ತು ರೂಪಾಯಿ ಆಗುದಿಲ್ಲ ಬಿಡ್ರಿ. ಅದಕ್ಕೆ ಕಟಾನ್ ಕಟಿ ದೀಡ್ ನೂರು ರೂಪಾಯಿನ ರೀ. ನೂರ ಐವತ್ತು ರೂಪಾಯಿ ಇಲ್ಲೇ ಬರುದಿಲ್ಲ ರೀ ಅಕ್ಕಾರ ಅವು. ಯಾಕಂದ್ರೆ ಹೊಸ ಡಿಸೈನ್ ರೀ ಅವರು, ಹೊಸ ನಮನಿ ಬಂದವ್ರು ಈಗ ಮಾರ್ಕೆಟಿಗೆ. ನಾ ತೊಗೊಂಬಂದೇನಿ ರೀ ಅವನ. ನೂರ ಐವತ್ತು ರೂಪಾಯಿ ಇಲ್ಲೇ ಬರುದಿಲ್ಲ ರೀ ಅವು ಹಳದಿ ಬಳಿ.
ಅದಂಗ ಆಕತ್ರಿ ಅಜ್ಜಾರ, ಅವ್ರಿಗೆ ಯಾರ ಐವತ್ತು ರೂಪಾಯಿ ಡಜನ್ ಕೊಡ್ತೇನಂತೀರಿ, ಈ ಹಳದಿ ಬಳಿ ನೂರ ಐವತ್ತು ಅಂತೀರಲ್ರಿ?
ತಂಗಿ ಹೊಸ ಬಳಿ ಬಾವು ಮಾರ್ಕೆಟ್ನ್ಯಾಗ ಈಗ ಬಂದಾವು. ಹ್ಞೂ ನೂರ ಐವತ್ತು ಇಲ್ಲೇ ಯಾರು ಕೊಡೋದೇ ಇಲ್ಲ ನಿನಗೆ. ಹಾಂ ಇನ್ನು ನೂರ ಎಂಬತ್ತು ಕೇಳ್ತಾರ, ನಾನು ನೂರ ಐವತ್ತು ಅಂತ ಹೇಳಾಕತ್ತೀನಿ. ನೂರ ಐವತ್ತು ಇಲ್ಲೇ ಬರುದಿಲ್ಲ ಬಾವು.
ಏನು ಒಂದ್ ಡಜನ್ ಬಳಿಗೆ ನೂರ ಐವತ್ತು ರೂಪಾಯಿನ? ಯಪ್ಪ ಭಾಳ ಆತ್ ಬಿಡ ಇದು. ಏ ಸೋಗ್ಲಾಡಿ, ಆ ಕಲ್ಲವಾಗಿರ್ಜವ ತಗೊಂಡಾರಲ್ಲ ಅಂತಾವ್ ತಗೊಂಡ್ಬಿಡಿ ನೀನು ಐವತ್ತು ರೂಪಾಯಿ ಕೊಟ್ಟು. ಬ್ಯಾಡಿ ಹಳದಿ ಬಳಿ ಮತ್ತೆ ಯಾವಾಗಾರ ತಗೋಂತೆ.
ಅತ್ಯಾರ ನಂಗೆ ಬ್ಯಾಡ್ರಿ ಅವು, ನಂಗೆ ಹಳದಿ ಬಳಿನ ಬೇಕ್ರಿ. ಎಷ್ಟು ಚಂದ ಅದಾವ್ರಿ ಅವು, ನನಗೆ ಭಾಳ ಇಷ್ಟ ಆಗ್ಯಾವ್ರಿ ಅವು, ನನಗೆ ಅದ ಬಳಿನ ಬೇಕ್ರಿ. ಮೊನ್ನೆ ನಮ್ಮವ್ವ ಸೀರೆ ಕೊಡ್ಸಾಡ್ರಿ ಅಂತದ, ಆ ಸೀರೆ ಕೂಡ ಉಟ್ಕೊಳಕ ಮ್ಯಾಚಿಂಗ್ ಬಳಿ ನಂಗೆ ಹಳದಿ ಬಳಿನ ಬೇಕ್ರಿ.
ಅಯ್ಯ ಮತ್ ದೀಡ್ ನೂರು ಹೇಳಕತ್ತಾನವ, ನೂರ ಐವತ್ತು ರೂಪಾಯಿ ಕೊಟ್ಟು ಆ ಬಳಿ ತಗೋತೀಯ? ಬ್ಯಾಡ ಅಂತ ಹೇಳಕತ್ತಾನಿಲ್ಲ, ಬೇರೆ ಬಳಿ ತಗೋ.
ಅತ್ಯಾರ ನಂಗೆ ಬೇರೆ ಬ್ಯಾಡ್ರಿ, ಅವ ಬೇಕ್ರಿ. ನಮ್ಮವ್ವ ಸೀರೆ ಕೊಡ್ಸಾಳಲ್ರಿ, ಅದ್ರ ಕೂಡ ಮ್ಯಾಚಿಂಗ್ ಉಟ್ಕೊಳಕ ನನಗೆ ಅವ ಬೇಕ್ರಿ ಅತ್ಯಾರ.
ಅಲ್ಲ ಮ್ಯಾಚಿಂಗ್ ಹಾಕೋಬೇಕಂತ ಅನ್ನೋದು ಏನೈತಿ ನಿನಗ? ಹಳದಿ ಸೀರೆ ಕೊಡ್ಸಾಳಂತಾರವ ಅವನ್ನ ತಗೋತಾಳಂತ. ಏನ್ ಎಷ್ಟು ರೂಪಾಯಿ ಸೀರೆ ಕೊಡ್ಸಾಳ ನಿಮ್ಮ? ಏನ್ ಮಡಿ ಕೊಡ್ಸಾಳ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಟ ಮತ್ತೆ ತಗೋಂತಿ ಅಂತ ಹೇಳಕತ್ತಿಲ್ಲ. ಈಗ ಅವ್ರು ತಗೋತಾರಲ್ಲ ಅಂತ ತಗೋ ಐವತ್ತು ರೂಪಾಯಿ ಕೊಟ್ಟ.
ಅಲ್ರಿ ಅತ್ಯಾರ, ನೂರ ಐವತ್ತು ರೂಪಾಯಿ ಹಿಂಗೆ ಮಾಡ್ತಿರಲ್ರಿ, ಏನ್ ಬಂಗಾರದ ಬಳಿ ಕೊಡಿಸ್ತಂಗ ಆತ್ರಿ ನೀವು. ನೂರ ಐವತ್ತು ರೂಪಾಯಿ ತಗೋರಿ, ಕೊಡ್ಸ್ರಿ ಅತ್ಯಾರ, ನನಗೆ ಅವ ಬೇಕ್ರಿ.
ಹ್ಮ್ ಬಂಗಾರದ ಬಳಿ ಕೊಡ್ಸ್ತತ್ ನಿನಗ. ನೂರ ಐವತ್ತು ರೂಪಾಯಿ ಕೊಟ್ಟ ಬಳಿ ತಗೋತಾಳಂತ. ಏನ್ ಚಂದದಾವು ಹಳದಿ ಬಳಿ, ಬೇಕಾಗಿಲ್ಲ. ಆ ಕಲ್ಲವ ಗಿರ್ಜಾವ ತಗೊಂಡಾರಲ್ಲ ಹಸಿರದ ಕೆಂಪರ ತಗೋ ಅವ್ನ.
ಯವ್ವ, ಮತ್ತೆ ಚಲೋ ಹಚ್ಕೊಂಡ್ರಿ ಇವ ಅತ್ತಿ ಸೊಸಿ ಜಗಳ ಮಾಡಾಕಿವ್ರು. ಏನ್ಲೇ ಎಲ್ಲದಕ್ಕೂ ಜಗಳ ಮಾಡ್ತಾರಲ್ಲ ಇವ್ರು.
ಹ್ಮ್ ಮತ್ತೆ ಅತ್ತಿ ಸುತ್ತಾರ ಅವ್ರ ಜಗಳ ಮಾಡ್ಲಿಲ್ಲ ಅಂದ್ರ ಅವ್ರ ದಿನಾನ ಮುಗಿದಿಲ್ಲ, ಹಂಗ ಅದ ಇರುದ ಅವ್ರದ.
ಅಕ್ಕಾರ ಸಸಿ ಏನಪ್ಪ ಭಾಳ ಇಷ್ಟಪಟ್ಟಾಳ್ರಿ, ಕೇಳಾಕತ್ತಾಳ, ಕೊಡಿಸ್ಬಿಡ್ರಿ ಅಕ್ಕಾರ.
ಯಾವಾಗಯಪ್ಪ ದೀಡ್ನೂರು ರೂಪಾಯಿ ಬಳಿ ಅಂದ್ರೆ ನೈತಿಲ್ಲ ಕೊಟ್ಟ ಎಷ್ಟು ತುಟ್ಟಿ ಹೇಳಕತ್ತಿ ನೀನು? ಕಡಿಮೆ ಹೇಳು ಒಂದಿಟ್ಟು. ಅಂತದೇನೈತೆ ಅವಕುರಾಗ ಅವ್ರಿಗೆ ಐವತ್ತು ರೂಪಾಯಿ ಡಜನ್ ಕೊಡಕತ್ತಿಲ್ಲ, ಇವನು ಐವತ್ತು ರೂಪಾಯಿನ ಕೊಡ್ ನೀನು. ನಾವು ಒಂದ ಒಂದೇನಾರ ನಾವು ಹಾ ಏನ್ ರೇಟ್ ಮಾಡಿದ್ರು ಒಂದ ನಾವು. ಈಗ ಅವ್ರಿಗೆ ಐವತ್ತು ರೂಪಾಯಿ ಕೊಡಕತ್ತಿಲ್ಲ ನೀನು, ಇವನು ಐವತ್ತು ರೂಪಾಯಿ ಡಜನ್ ಕೊಡು.
ಅಕ್ಕಾರ ಅವು ಬೇರೆ ರೀ, ಇವು ಬೇರೆ ರೀ. ಅವು ಸಾದಾ ಅದಾವ್ರಿ, ಇವು ನೋಡ್ರಿ ಡಿಸೈನ್ ಅದಾವ್ರಿ ಇವು ಕುರಾಗ.
ಅವು ಹೆಂಗಾರ ಇರ್ವಲ್ಲು, ಆಜು ಬಾಜು ಮನೆಯನ್ನಾರ ನಾವು ನಾವು ಒಂದ ರೇಟ ನಮ್ದು. ಹ್ಮ್ ಐವತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ, ಇಲ್ಲ ಅಂದ್ರೆ ಅವ್ರನ್ನ ತಗೋದ್ ಬಿಡ್ತಾನ ನೋಡ್ ನಾನು. ಕಲವಾಗಿದ್ದವ ನೀವು ತಗೋಕ್ ಹೋಗ್ಬೇಡ್ರಿ, ಮತ್ತೆ ಯಾವಾಗಾರ ಬಂದಾಗ ಇನ್ನೊಂದು ತಗೊಳ್ಳೋಣಂತ, ಇಲ್ಲ ಅಂದ್ರೆ ಮಾರ್ಕೆಟ್ನಾಗ ತಗೊಂಬರೋಣಂತ. ಅಲ್ಲಿ ಹೆಂಗಿದ್ರು ಸಹಿ ಕೊಟ್ಟ ಕೊಡ್ತಾರ. ಆತ್ ಬಿಡ ಪರಕ, ನಮಗೂ ಬೇಡ ಬಳಿ.
ಇದೇನು ಮಾರ ಇವ್ರು ಒಂದ್ ಜೋಡಿ ಬಳಿಗೆ ಮತ್ತೆ ಯಾರ ಜೋಡಿನೂ ಕ್ಯಾನ್ಸಲ್ ಮಾಡಕತ್ರಲ್ಲ, ಹೋಗ್ಲಿ ಬಿಡತ್ತಾಗ. ಅಕ್ಕಾರ ಐವತ್ತು ರೂಪಾಯಿ ಅಂದ್ರೆ ಭಾಳ ಕಡಿಮೆ ಆಕತ್ರಿ ಅಕ್ಕಾರ, ನೂರು ರೂಪಾಯಿ ಕೊಡ್ರಿ ಅಕ್ಕಾರ.
ಹ್ಮ್ ಹ್ಮ್ ಐವತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ, ಒಂದ್ ರೂಪಾಯಿನೂ ಹೆಚ್ಚಿಗೆ ಕೊಡ್ದಿಲ್ಲ ನಾವು. ಕೊಡ್ತಿದ್ರು ಕೊಡು, ಬಿಡ್ತಿದ್ರು ಬಿಡಪ್ಪ ನೀನು.
ಅತ್ತಿಯಾರ ನೂರು ರೂಪಾಯಿ ಮಾಡ್ಯಾರ, ಇನ್ ದೀಡ್ನೂರು ರೂಪಾಯಿ ಹೋಗಿ ಅಷ್ಟರ ಕೊಡ್ರಿ ಅತ್ತಿಯಾರ.
ತನ್ನಗ ನಿಂದಿರ್ತೀಯನ ನೀನು? ಐವತ್ತು ರೂಪಾಯಿ ಅಂತ ಹೇಳಕತ್ತಾನಿಲ್ಲ ನಾನು. ಐವತ್ತು ರೂಪಾಯಿ ಕೊಟ್ರೆ ತಗೋದು, ಇಲ್ಲ ಅಂದ್ರೆ ಕ್ಯಾನ್ಸಲ್ ಎಲ್ಲ.
ಏನ್ ದೊಡ್ಡ ಬಂಗಾರದ ಬಳಿ ಕೊಡಿಸ್ತಂಗಾತ್ ನಮ್ಮ ಅತ್ತಿ. ಏನು ಒಂದ್ ನೂರ ಐವತ್ತು ರೂಪಾಯಿ ಕೊಡಾಕ ಹೆಂಗ್ ಮಾಡ್ತಾರ? ಏನು ಅಲ್ಲ ಅಲ್ಲ ಈ ಮನೆಗೆ ನಾನು ಈ ಮನೆ ಸೊಸಿ ಅದ ಅನ್ನೋದು ಕಬ್ರ ನಮ್ಮ ಅತ್ತಿಗೆ ನೂರ ಐವತ್ತು ರೂಪಾಯಿ ಕೊಡಾಕ ಹಿಂಗ್ ಮಾಡ್ತಾರ, ಅದಕ್ಕಿಂತ ಕಡಿ ಅದ್ನೆ ನಾನು.
ಅಕ್ಕಾರ ಹೋಗ್ಲಿ ಎಂಬತ್ತು ರೂಪಾಯಿ ಕೊಡ್ರಿ.
ಹ್ಮ್ ಹ್ಮ್ ಇಲ್ಲಪ್ಪ, ಐವತ್ತು ರೂಪಾಯಿ ಮ್ಯಾಲ ಐವತ್ತೊಂದು ರೂಪಾಯಿ ಒಂದ್ ರೂಪಾಯಿನೂ ಹೆಚ್ಚಿಗೆ ಕೊಡುದಿಲ್ಲ. ಐವತ್ತು ರೂಪಾಯಿ ಅಂದ್ರೆ ಐವತ್ತು ರೂಪಾಯಿ.
ಹೋಗು ಮಾರಾಯ, ಹೋಗ್ಲಿ ಬಿಡತ್ತ, ಕೊಟ್ಟು ಹೋಗ್ಬಿಡನ್. ಬೋನಿಗೆ ಆಗಿಲ್ಲ ಹೆಂಗಾರ ಆಗಲ್ದು. ಮತ್ತೆ ಇವ್ರು ಒಂದು ಬಳಿ ಸಂಬಂಧ ಇವ್ರಿಬ್ರು ತಗೋದ್ ಬಿಡ್ತಾರು. ಐವತ್ತು ರೂಪಾಯಿ ನಾ ಕೊಟ್ಟು ಹೋಗ್ಬಿಡ್ತಾನತ್ತ. ಆ ತಗೋರಿ ಅಕ್ಕಾರ, ಮೂರು ಮಂದಿಗೂ ಮೂರು ಡಜನ್ ಐವತ್ತೈದು ರೂಪಾಯಿ ಕೊಡ್ತೇನೆ ರೀ, ತೊಗೊಂಡ್ಬಿಡ್ರಿ ಅಕ್ಕಾರ.
ಹಾ ಹಂಗ ಬರ್ಬೇಕದ ತಾರಕ್ಕ ಬಾರಿ ಬಿಡ. ಹ್ಮ್ ಮತ್ತ ಹಳ್ಳಿ ಹೆಂಗಸ್ರಂದ್ರೆ ಏನ್ ಹಂಗ ತಿಳಿದಾರ ಇವ್ರ? ಹ್ಮ್ ಚೌಕಾಸಿ ಮಾಡೋದ್ರಾಗ ನಾವು ಎಲ್ಲಾರ್ನು ಮೀರಿಸ್ತೇವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ, ಹಂಗೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಹಂಗ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ, ನೀವು ಸಬ್ಸ್ಕ್ರೈಬ್ ಮಾಡ್ರಿ.
ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ.
Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.